ಮಾಣಿಲ ಮಠದ ಮೋಹನ್ ದಾಸ ಪರಮಹಂಸ ಸ್ವಾಮೀಜಿಯವರು ಬ್ರಹ್ಮಕಲಶದ ಶುರುವಿನಿಂದ ಇವತ್ತಿನವರೆಗೆ ಕೂಡ ಪ್ರತಿನಿತ್ಯ ಒಂದು ಅವರ ಮಾಣಿಲದ ಮಠದ ಒಂದು ಮಠದಲ್ಲಿ ನಡೆಯುವ ಕಾರ್ಯಕ್ರಮದಂತೆ ಮಧೂರಿಗೆ ಬರ್ತಾ ಇದ್ದಾರೆ. ಅಂದ್ರೆ ಎಲ್ಲಿಯ ಮಾಣಿಲ, ಎಲ್ಲಿಯ ಮಧೂರು, ಅಂದ್ರೆ ಸಿದ್ಧಿವಿನಾಯಕನ ಸೆಳೆತವೇ ಆಗಿರ್ಬೋದು. ಅವರ ಬಗ್ಗೆ ಒಂದೆರಡು ಮಾತು ಹೇಳೋದಾದ್ರೆ ಈ ಒಂದು ಬ್ರಹ್ಮಕಲಶದ ಕೈಂಕರ್ಯದಲ್ಲಿ.
ಈ ಸಂತರು ಅಂತ ಹೇಳುವಂತಹ, ಕಾವಿಧಾರಿಗಳು ಅಂತ ಹೇಳುವಂತಹ, ಅಥವಾ ಯತಿಗಳು, ಮಠಾಧಿಪತಿಗಳು, ಸನ್ಯಾಸಿಗಳು ಅಂತ ಹೇಳುವಂತಹ ಒಂದು ಪರಂಪರೆ ಏನಿದೆ, ಅದೊಂದು ವಿಶಿಷ್ಟವಾದಂತಹ ಪರಂಪರೆ. ಅದು ಒಬ್ಬೊಬ್ಬರು ಒಂದೊಂದು ಪೀಠವನ್ನ ಒಂದೊಂದು ಉದ್ದೇಶಕ್ಕೋಸ್ಕರ ಸ್ಥಾಪಿಸಿದಂತಹ ಇತಿಹಾಸ ನಮಗೆ ಸಿಗ್ತದೆ. ಆಚಾರ್ಯ ಶಂಕರರು ಈ ಕೇರಳದ ನೆಲದಿಂದ ಕಾಲಟಿಯಿಂದ ಶೃಂಗೇರಿಗೆ ಹೋಗಿ ಶೃಂಗೇರಿಯಲ್ಲಿ ಶಾರದೆಯನ್ನ ಪ್ರತಿಷ್ಠೆ ಮಾಡಿ, ತನ್ನಂತರ ಚತುರಾಮ್ನಾಯ ಪೀಠಗಳನ್ನ ಪ್ರತಿಷ್ಠೆ ಮಾಡಿ, ವೇದವನ್ನ ಎತ್ತಿ ಹಿಡಿಲಿಕ್ಕೋಸ್ಕರ 4 ಪೀಠಗಳನ್ನ ಪ್ರತಿಷ್ಠೆ ಮಾಡಿ, ಅಲ್ಲಿ ತನ್ನ ಶಿಷ್ಯರಾದಂತಹ 4 ಯತಿಗಳನ್ನ ನೇಮಿಸಿ ಅವರಿಗೆ ಪೀಠಾಧಿಕಾರವನ್ನು ಕೊಟ್ಟು ವೇದವನ್ನು ಉಳಿಸ್ಲಿಕ್ಕೋಸ್ಕರವೇ, ತನ್ಮುಖಾಂತರ ಭಾರತೀಯ ಸನಾತನ ಪರಂಪರೆಯನ್ನ ಉಳಿಸ್ಲಿಕ್ಕೋಸ್ಕರವೇ ಅವರು ಅದಕ್ಕೆ ಬೇಕಾದಂತಹ ಒಂದು ವ್ಯವಸ್ಥೆಯನ್ನ ರೂಪಿಸಿಕೊಟ್ರು. ಅದಾದ ನಂತರ ರಾಮಾನುಜಾಚಾರ್ಯರು ಬರ್ತಾರೆ, ಅದಾದ ನಂತರ ಮಧ್ವಾಚಾರ್ಯರು ಬರ್ತಾರೆ. ಪ್ರತಿಯೊಬ್ಬರು ಕೂಡ ಒಂದೊಂದು ಉದ್ದೇಶವನ್ನಿಟ್ಟುಕೊಂಡು ತಮ್ಮ ತಮ್ಮ ಪರಂಪರೆ ಮುಂದುವರಿಸಲಿಕ್ಕೋಸ್ಕರ ಒಂದೊಂದು ಪೀಠವನ್ನ ಸ್ಥಾಪಿಸಿದರು. ಅದೇ ರೀತಿಯಲ್ಲಿ ಅದು ಪೀಠಾಧಿಪತಿಗಳು ಅವರು ಕೂಡ ಅವರವರ ರೀತಿಯಲ್ಲಿ ವೇದವನ್ನು ಉಳಿಸುವುದರ ಮುಖಾಂತರ, ಅದೇ ರೀತಿಯಲ್ಲಿ ಸಾಮಾಜಿಕವಾಗಿ ತೊಡಗಿಸಿಕೊಳ್ಳುವುದರ ಮುಖಾಂತರ ಅವರವರ ರೀತಿಯಲ್ಲಿ ಅವರವರ ಕೈಂಕರ್ಯಗಳನ್ನ ಅವರ ಪರಿಧಿಯಲ್ಲಿ ಮಾಡಿಕೊಂಡು ಹೋಗುವಂತಹದ್ದನ್ನ ನಾವು ನೋಡ್ತಾ ಇದ್ದೇವೆ. ಅದೇ ರೀತಿಯಲ್ಲಿ ನೀವು ಉತ್ತರ ಭಾರತಕ್ಕೆ ಹೋದ್ರೆ ಸಂತರು ಸಾಮಾನ್ಯ ಜನರೊಟ್ಟಿಗೆ ಬೆರಿತಾ ಸಾಮಾನ್ಯ ಜನರು ಏನೆಲ್ಲ ಕೆಲಸವನ್ನು ಮಾಡ್ತಾರೋ ಎಲ್ಲದನ್ನು ಕೂಡ ಸಂತರು ಮಾಡುವಂತಹದ್ದನ್ನು ನಾವು ಕಾಣ್ತೇವೆ. ಆ ದೃಷ್ಟಿಯಲ್ಲಿ ಅಂತಹ ಒಂದು ರೀತಿಯನ್ನ, ನೀತಿಯನ್ನ ತನ್ನ ಜೀವನದಲ್ಲಿ ಅಳವಡಿಸಿಕೊಂಡವರು ಮಾಣಿಲ ಶ್ರೀಧಾಮದ ಪರಮಹಂಸ ಯೋಗಿ ಕೌಸ್ತುಭ ಮಾಣಿಲದ ಮೋಹನದಾಸ ಸ್ವಾಮಿಗಳು. ಬಹುಶಃ ಅವರು ಇಲ್ಲಿ ಅಂತಲ್ಲ, ಎಲ್ಲಿಯೇ ಈ ರೀತಿಯ ದೊಡ್ಡ ದೊಡ್ಡ ಧಾರ್ಮಿಕ ಕಾರ್ಯಕ್ರಮಗಳು ನಡೆದ್ರೂ ಕೂಡ ತಾನು ಮೈ ಮೇಲೆ ಕಾವಿ ವಸ್ತ್ರವನ್ನು ಉಟ್ಟುಕೊಂಡಂತಹ ಒಬ್ಬ ಯತಿ ಅಥವಾ ಒಬ್ಬ ಸನ್ಯಾಸಿ ಅಂತ ಹೇಳುವಂತಹ ಯಾವುದೇ ಬಿಗುಮಾನಗಳಿಲ್ಲದೆ ಸಾಮಾನ್ಯ ವ್ಯಕ್ತಿಗಳಲ್ಲಿ ಸಾಮಾನ್ಯರಾಗಿಯೂ ಅತ್ಯಂತ ದೊಡ್ಡ ದೊಡ್ಡ ವ್ಯಕ್ತಿಗಳೊಟ್ಟಿಗೆ ಅವರ ಸರಿಸಮಾನರಾಗಿಯೂ ಕೂಡ ನಿಂತುಕೊಂಡು ಅಲ್ಲಿಯ ಎಲ್ಲ ಕಾರ್ಯಚಟುವಟಿಕೆಗಳನ್ನು ಕೂಡ ನಮ್ಮ ಈಗಿನ ಭಾಷೆಯಲ್ಲಿ ಹೇಳುದು ಅಂತ ಹೇಳಿದ್ರೆ ಗ್ರಾಸ್ ರೂಟ್ ಲೆವೆಲ್ ಅಂತ, ಅಲ್ಲಿಂದ ಹಿಡಿದು ಮೇಲಿನವರಿಗೆ ಎಲ್ಲ ಕಾರ್ಯಚಟುವಟಿಕೆಗಳನ್ನು ನಡೆಸುವುದರ ಮುಖಾಂತರ ಅವರು ಸೇರಿಕೊಳ್ತಾರೆ. ಯಾಕೆ ಅಂತ ಹೇಳಿದ್ರೆ ನಮಗೆಲ್ಲ ನಮ್ಮದ್ದು ಕುಟುಂಬ, ನಾವು ಸಂಸಾರಿಗಳು, ಹಾಗಾಗಿ ನಮ್ಮದೊಂದು ಕುಟುಂಬ, ಅದಕ್ಕೊಂದು ಸೀಮಿತವಾದಂತಹ ಪರಿಧಿ ಇರ್ತದೆ, ನಾವು ಅದರ ಕುಟುಂಬದ ಯಜಮಾನರಾಗಿರ್ತೇವೆ. ಸನ್ಯಾಸಿಗಳು ಹಾಗಲ್ಲ. ಸನ್ಯಾಸಿಗಳಿಗೆ ಹೆಸರೇ ವಿಶ್ವ ಸಂಸಾರಿಗಳು ಅಂತ. ಅವ್ರಿಗೆ ಇಡೀ ವಿಶ್ವವೇ ಸಂಸಾರ. ಇಡೀ ವಿಶ್ವವೇ ಸಂಸಾರ ಅಂತ ಆಗುವಾಗ ಅಲ್ಲಿ ಆಗುವಂತಹ ಎಲ್ಲ ಆಗು ಹೋಗುಗಳಿಗೂ ಕೂಡ ಅವರು ಮಾರ್ಗದರ್ಶಕರಾಗಿ ನಿಲ್ಬೇಕಾಗ್ತದೆ, ತಪ್ಪಿದ್ದಲ್ಲಿ ತಿದ್ದಬೇಕಾಗ್ತದೆ, ಸರಿ ಇದ್ದಲ್ಲಿ ಬೆನ್ನು ತಟ್ಟಬೇಕಾಗ್ತದೆ. ಈ ದೃಷ್ಟಿಯಲ್ಲಿ ಅವರು ವಿಶ್ವ ಸಂಸಾರಿಗಳಾದ ಕಾರಣ ಮಾಣಿಲದ ಮೋಹನದಾಸ ಸ್ವಾಮಿಗಳು ಅವರೊಂದು ಪರಿಧಿಯನ್ನು ಹಾಕಿಕೊಂಡಿದ್ದಾರೆ. ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯ, ಕರಾವಳಿ ಭಾಗದ ಉಡುಪಿ ಜಿಲ್ಲೆಯ, ಕಾಸರಗೋಡು ಜಿಲ್ಲೆಯ ಇಲ್ಲಿಯ ದೊಡ್ಡ ದೊಡ್ಡ ಧಾರ್ಮಿಕವಾದಂತಹ ಕಾರ್ಯಕ್ರಮಗಳೇನಾಗ್ತದೆ ಅಲ್ಲಿ ತನ್ನ ಅಗತ್ಯ ಇದೆಯೋ ಇಲ್ವೋ ಅಂತ ಹೇಳುವಂತಹದ್ದು ಮುಂದಿನ ಪ್ರಶ್ನೆ. ಆದ್ರೆ ತಾನೊಬ್ಬ ಭಕ್ತನಾಗಿ ಅಲ್ಲಿ ತೊಡಗಿಸಿಕೊಳ್ಳೇಬೇಕು ಅಂತ ಹೇಳುವಂತಹ ಆ ಒಂದು ಉದಾರ ಮನಸ್ಸಿನಿಂದ ಅವರೆಲ್ಲ ಕಡೆಯಲ್ಲಿ ಕೂಡ ತೊಡಗಿಸಿಕೊಳ್ತಾರೆ. ಯಾವುದೇ ಬಿಗುಮಾನಗಳಿಲ್ಲದೆ ಸಾಮಾನ್ಯ ವ್ಯಕ್ತಿಯಾಗಿ ಅವರು ತೊಡಗಿಸಿಕೊಳ್ತಾರೆ. ಆ ತೊಡಗಿಸಿಕೊಳ್ಳುವುದರ ಮುಖಾಂತರ ಒಂದು ಸಮಾಜಕ್ಕೆ ಅವ್ರ ಸಂದೇಶ ಏನ್ ಕೊಡ್ತಾರೆ ಅಂತ ಹೇಳಿದ್ರೆ, ಸ್ವಾಮಿಗಳೇ ಬಂದು ಈ ರೀತಿ ಇಲ್ಲಿ ನಮ್ಮೊಟ್ಟಿಗೆ ನಿಂತು ದುಡಿತಾರೆ ಅಂತ ಹೇಳಿ ಆದ್ರೆ ನಾವು ಸಾಮಾನ್ಯರು ದುಡಿಯದೇ ಇದ್ರೆ ಏನು, ನಾವು ಸಾಮಾನ್ಯರು ಸೇವೆ ಮಾಡದೇ ಇದ್ರೆ ಏನು, ಹಾಗಾಗಿ ನಾವು ಇದಕ್ಕೆ ಕೈ ಜೋಡಿಸ್ಬೇಕು ಅಂತ ಹೇಳುವಂತಹ ಒಂದು ಭಾವನೆ, ಪ್ರೇರಣೆ ಎಲ್ಲರಿಗೂ ಕೂಡ ಬರ್ತದೆ. ಆ ದೃಷ್ಟಿಯಲ್ಲಿ ಸಮಾಜಕ್ಕೆ ಅವರೊಂದು ಪ್ರೇರಣಾದಾಯಿಯಾಗಿ ಕಾವಿ ವಸ್ತ್ರವನ್ನ ಧರಿಸಿ ಅವರು ಕೆಲಸ ಮಾಡುವಂತಹವರು, ಅವರು ತೊಡಗಿಸಿಕೊಳ್ಳುವಂತವರಾದ ಕಾರಣ ವಿಶೇಷವಾಗಿ ಅವರು ಈ ಸಮಾಜಕ್ಕೆ ಒಂದು ಪ್ರೇರಣಾದಾಯಿ ವ್ಯಕ್ತಿತ್ವ ಆದ ಕಾರಣ ಒಂದು ನನಗೂ ಕೂಡ ವೈಯಕ್ತಿಕವಾಗಿ ಅವರು ತುಂಬಾ ಆತ್ಮೀಯರಾದ ಕಾರಣ ನನಗೂ ಅವ್ರ ಬಗ್ಗೆ ಗೊತ್ತಿದೆ, ಅವರು ಯಾವ ರೀತಿಯಲ್ಲಿ ತೊಡಗಿಸಿಕೊಳ್ತಾರೆ, ಯಾವ ರೀತಿಯಲ್ಲಿ ಎಲ್ಲೆಲ್ಲಿ ಒಂದು ದೇವಸ್ಥಾನ ಜೀರ್ಣೋದ್ಧಾರ ಆಗ್ಲಿಲ್ಲ ಅಂತ ಹೇಳಿದ್ರೆ ಜೀರ್ಣೋದ್ಧಾರ ಮಾಡ್ಲಿಕ್ಕೆ ಬೇಕಾಗಿ ಎಷ್ಟು ಸರ್ತಿ ಅಲ್ಲಿಗೆ ಹೋಗಿ ಬರ್ತಾರೆ, ತಾವು ಏನ್ ಮಾಡ್ಬೇಕು ಅದಕ್ಕೆ, ಜ್ಯೋತಿಷ್ಯ ಪ್ರಶ್ನೆ ಆಗ್ಬೇಕಾ. ಕೆಲವೊಮ್ಮೆ ನಾನೇ ನೋಡಿದ್ದುಂಟು, ಕೆಲವು ತರವಾಡು ಮನೆಗಳು, ದೇವಸ್ಥಾನಕ್ಕೆ ಸಂಬಂಧಪಟ್ಟಂತಹ ತರವಾಡು ಮನೆಗಳಿರ್ತದೆ, ಮೂಲ ಮನೆಗಳು. ಆ ಮೂಲೆ ಮನೆಗಳ ಸಮಸ್ಯೆಯ ಕಾರಣದಿಂದ ದೇವಸ್ಥಾನ ಜೀರ್ಣೋದ್ಧಾರ ಆಗದೆ ನಿಂತಹ ಉದಾಹರಣೆ ಇದೆ. ಆಗ ಸ್ವತಃ ಸ್ವಾಮೀಜಿಯವರೇ ಅಲ್ಲಿಗೆ ಹೋಗಿ ಅವರನ್ನೆಲ್ಲ ಕರೆದು ಕುತ್ಕೊಳಿಸಿ ಅವರ ಮಧ್ಯೆ ಇದ್ದಂತಹ ಸಮಸ್ಯೆಗಳನ್ನ ಪರಿಹಾರ ಮಾಡಿ ಜ್ಯೋತಿಷ್ಯರನ್ನ ಕರೆಸಿ ತಾವೇ ಕಿಸೆಯಿಂದ, ಅಂದ್ರೆ ಯಾರೋ ದಾನಿಗಳು ನೀಡಿದಂತಹ ಆ ಹಣ ಏನಿರ್ತದೆ ಅದನ್ನ ಹಾಕಿ ಅದರ ಮುಖಾಂತರ ಜ್ಯೋತಿಷ್ಯ ಪ್ರಶ್ನೆಯನ್ನು ಚಿಂತನೆ ಮಾಡಿಸಿ ಆ ಕುಟುಂಬವನ್ನ ಸರಿ ಮಾಡಿಸಿ ದೇವಾಲಯ ಜೀರ್ಣೋದ್ಧಾರ ಆಗ್ಲಿಕ್ಕೆ ಕಾರಣಕರ್ತರಾದಂತಹ ಮೂರ್ನಾಲ್ಕು ಉದಾಹರಣೆಗಳನ್ನ ನಾನು ಹತ್ತಿರದಿಂದ ಕಂಡಿದ್ದೇನೆ, ನಾನು ಅದರಲ್ಲಿ ಭಾಗವಹಿಸಿದ್ದೇನೆ. ಆ ದೃಷ್ಟಿಯಲ್ಲಿ ಅವರೊಂದು ಪ್ರೇರಣಾದಾಯಿ ವ್ಯಕ್ತಿತ್ವ. ಅವರಿಗೆ ನಾವು ಎಂತದು ಹೇಳಲಿಕ್ಕೆ ಆಗುದಿಲ್ಲ, ಯಾಕೆ ಅಂತ ಹೇಳಿದ್ರೆ ಅವರಿಗೆ ಅಭಿನಂದಿಸ್ಲಿಕ್ಕೆ ಅವರು ಯತಿಗಳು, ಹಾಗಾಗಿ ನಮಗೆ ಅಭಿನಂದಿಸ್ಲಿಕ್ಕೆ ಆಗುದಿಲ್ಲ. ಪರಮ ಪೂಜ್ಯರಿಗೆ ನಾನು ಶಿರಸ ಪ್ರಣಾಮವನ್ನು ಅರ್ಪಿಸ್ತೇನೆ ಅಂತ ಹೇಳ್ಬಹುದು ಅಷ್ಟೇ.
ಈ ಮಧೂರು ಬ್ರಹ್ಮಕಲಶಕ್ಕೆ ಬಂದ ಹೆಚ್ಚಿನವರು ಏನ್ ಹೇಳುದಂದ್ರೆ, ಒಂದು ಕಾರ್ಯಕ್ರಮವನ್ನು ಯಾವ ರೀತಿ ಆಯೋಜಿಸಬೇಕು, ಮತ್ತೆ ನಾವೇನು ಇಂಗ್ಲಿಷ್ ಅಲ್ಲಿ ಹೇಳ್ತೇವೆ ಇವೆಂಟ್ ಮ್ಯಾನೇಜ್ಮೆಂಟ್ ಅಂತ, ಅದಕ್ಕೆ ನಾವೊಂದು ಬೆಂಚ್ ಮಾರ್ಕ್ ಆಗಿ ಈ ಒಂದು ಮಧೂರಿನ ಬ್ರಹ್ಮಕಲಶವನ್ನು ನೋಡಬಹುದು ಅಂತ ಹೇಳ್ತಾರೆ. ಅದ್ರ ಬಗ್ಗೆ ನೀವೇನ್ ಹೇಳ್ತೀರಿ? ಅಂದ್ರೆ ಪಾಸಿಟಿವ್ ಟೇಕ್ ಅವೇ ನಮ್ಮ ಮಧೂರು ಬ್ರಹ್ಮಕಲಶ.
Madhur Bramhakalasha ನಿಜವಾಗಿಯೂ ಕೂಡ ಬೇರೆಲ್ಲ ಕ್ಷೇತ್ರಗಳಿಗೆ ಮಾದರಿಯಾಗಿ ಅಥವಾ ಬೇರೆ ಇನ್ನು ಮುಂದೆ ನಡೆಯುವಂತಹ ಈ ರೀತಿಯ ಕಾರ್ಯಕ್ರಮಗಳಿಗೆ ಮಾದರಿಯಾಗಿ ನಿಲ್ಲುವಂತಹದ್ದು ಅಂತ ಹೇಳುವಂತಹದ್ದು ಸತ್ಯ. ಯಾಕೆ ಅಂತ ಹೇಳಿದ್ರೆ, ಪ್ರತಿ ದೇವಾಲಯದ ಜೀರ್ಣೋದ್ಧಾರ ಆದ ನಂತರ ನಡೆಯುವಂತಹ ಬ್ರಹ್ಮಕಲಶ, ವಾರ್ಷಿಕವಾದಂತಹ ಜಾತ್ರೆಗಳು, ಇದೆಲ್ಲದಕ್ಕೂ ಕೂಡ ಒಂದು ಸೀಮಿತವಾದಂತಹ ಪರಿಧಿ ಇರ್ತದೆ. ಯಾಕೆ ಸೀಮಿತವಾದಂತಹ ಪರಿಧಿ ಇರ್ತದೆ ಅಂತ ಹೇಳಿದ್ರೆ, ಅದಕ್ಕೆ ದಾನಿಗಳು ಅವರ ಸಂಪರ್ಕದಲ್ಲಿ ಬರುವಂತಹವರು, ಮತ್ತೆ ಅದೊಂದು ಒಂದು ಒಂದಷ್ಟು ಪ್ರದೇಶಕ್ಕೆ ಸಂಬಂಧಪಟ್ಟಿರುವಂತಹದ್ದು. ಹಾಗಾಗಿ ಅಲ್ಲಲ್ಲಿರುವವರೇ ಸೇರಿಕೊಂಡು ಏನೋ ಅವರ ಕಲ್ಪನೆಯ ಆಧಾರದಲ್ಲಿ ಅದನ್ನು ನಡೆಸುವಂತಹದ್ದು, ಇಂಥದೆಲ್ಲ ಸರ್ವೇ ಸಾಧಾರಣವಾಗಿ ಆಗ್ತಾ ಇರ್ತದೆ. ಮಧೂರು ಅಂತ ಹೇಳುವಂತಹದ್ದು ಯಾಕೆ ವಿಶೇಷತೆ ಅಂತ ಹೇಳಿದ್ರೆ, ಇಲ್ಲಿಯ ಸಿದ್ಧಿವಿನಾಯಕನ ಅನುಗ್ರಹದಿಂದ ಜೀವನದಲ್ಲಿ ಯಶಸ್ವಿಯಾದಂತಹ ಈ ಸೀಮೆಯವರಲ್ಲದ ಎಷ್ಟೋ ಜನ ಭಕ್ತರಿದ್ದಾರೆ. ಎಲ್ಲರಿಗೂ ಕೂಡ ಇಲ್ಲಿಯ ದೇವರ ಬಗ್ಗೆ ಒಂದು ವಿಶೇಷವಾದಂತಹ ಒಲವಿದೆ, ಒಂದು ಭಕ್ತಿ ಇದೆ, ದೇವರ ಮೇಲೆ ಒಂದು ಮೋಹವೂ ಇದೆ. ಮೋಹ ಇದ್ರೆ ಮಾತ್ರ ಪ್ರೀತಿ ಬರ್ಲಿಕ್ಕೆ ಸಾಧ್ಯ. ಮೋಹ ಇದ್ರೆ ಮಾತ್ರ ಆ ಪ್ರೀತಿಯೊಟ್ಟಿಗೆ ಭಗವಂತನೊಟ್ಟಿಗೆ, ಆ ಪ್ರೀತಿಯೊಂದಿಗೆ ಭಗವಂತನ ಮತ್ತು ನಮ್ಮ ಮಧ್ಯೆ ತಾದ್ಯಾತ್ಮತೆ ಬರ್ಲಿಕ್ಕೆ ಸಾಧ್ಯ. ಹಾಗಿರುವಂತಹ ಒಂದು ತಾದ್ಯಾತ್ಮತೆಯು ಕೂಡ ಇಲ್ಲಿಯ ಗಣಪತಿ ಸಿದ್ಧಿವಿನಾಯಕನಿಗೂ ಅನಂತೇಶ್ವರನಿಗೂ ಇದೆ. ಆ ದೃಷ್ಟಿಯಲ್ಲಿ ಈ ಬ್ರಹ್ಮಕಲಶವನ್ನ ನಡೆಸುವಂತಹ ಜವಾಬ್ದಾರಿಯನ್ನು ತೆಗೆದುಕೊಂಡಂತಹ ಸಮಿತಿ ಏನಿದೆ, ಈ ಸಮಿತಿ ರೂಪೀಕರಿಸಿಕೊಳ್ಳುವುದಕ್ಕಿಂತ ಮೊದಲು ಅದಕ್ಕೆ ಸಂಬಂಧಪಟ್ಟವರು ಯಾರಿದ್ದಾರೆ, ಅವರು ಬಹುಶಃ ಎಲ್ಲ ಕ್ಷೇತ್ರಗಳಲ್ಲಿ ನಿಷ್ಣಾತರಾಗಿರುವಂತಹ, ಅನುಭವವನ್ನ ಹೊಂದಿರುವಂತಹ ವ್ಯಕ್ತಿತ್ವಗಳನ್ನೆಲ್ಲ ಒಂದು ಕಡೆ ಜೋಡಿಸಿದ್ರು. ಒಂದು ಕಡೆ ಜೋಡಿಸಿ ಅವರವರಲ್ಲಿರುವಂತಹ ಅನುಭವವನ್ನ ಇದಕ್ಕೆ ಬಳಸಿಕೊಂಡರು. ಪ್ರತಿಯೊಬ್ಬರಿಗೂ ಕೂಡ ಬೇರೆ ಬೇರೆ ರೀತಿಯ ಅನುಭವ ಇರ್ತದೆ, ವ್ಯಕ್ತಿಯಿಂದ ವ್ಯಕ್ತಿಗೆ ಭಿನ್ನವಾಗ್ತದೆ. ವ್ಯಕ್ತಿಯಿಂದ ವ್ಯಕ್ತಿಗೆ ಭಿನ್ನವಾಗುವಾಗ ಆ ಭಿನ್ನತೆಯಲ್ಲಿಯೂ ಕೂಡ ಏಕತೆಯನ್ನು ಕಾಣಬೇಕು ಅಂತ ಹೇಳುವಂತಹ ನಮ್ಮ ಸನಾತನ ಪರಂಪರೆಯ ಆ ಭಾವ ಏನಿದೆ, ಆ ಭಾವವನ್ನ ಇಲ್ಲಿ ಜಾಗೃತಿ ಮಾಡಿದ್ರು ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟ. ಆ ಭಾವ ಜಾಗೃತಿಯಾದ, ಭಿನ್ನತೆಯಲ್ಲೇ ಏಕತೆ ಅಂತ ಹೇಳುವಂತಹ ಭಾವ ಜಾಗೃತಿಯಾದ ಕಾರಣ ಈ ಎಲ್ಲ ಅನುಭಾವಿಗಳನ್ನ ಒಟ್ಟಿಗೆ ಸೇರಿಸಿಕೊಂಡು ಕಾರ್ಯಕರ್ತರನ್ನ ಜೋಡಿಸುವಂತಹದ್ದೇ ಅದೊಂದು ವಿಶೇಷವಾದಂತಹ ಕೌಶಲ್ಯ. ಅದರ ನಂತರ ವೇದಿಕೆಯನ್ನ ಸಿದ್ಧಪಡಿಸುವಂತಹದ್ದು, ವೇದಿಕೆಗೆ ಬೇಕಾದಂತಹ ವ್ಯವಸ್ಥೆ ಮಾಡಿಕೊಳ್ಳುವಂತಹದ್ದು, ಇದರಲ್ಲಿ ಪರಿಣಿತರಾದವರೇ ಒಂದಷ್ಟು ಜನ ಇರ್ತಾರೆ. ಧಾರ್ಮಿಕವಾದಂತಹ ಒಳಗಿನ ಕಾರ್ಯಕ್ರಮಗಳಿಂದ ತಂತ್ರಿಗಳ ಅವರ ತಂಡವನ್ನು ನೋಡಿಕೊಳ್ಳುವಂತಹದ್ದು, ಅವರಿಗೆ ಬೇಕಾದಂತಹ ವ್ಯವಸ್ಥೆಯನ್ನು ಮಾಡಿ ಇದನ್ನು ವ್ಯವಸ್ಥೆ ಮಾಡ್ಲಿಕ್ಕೆ ಇರುವಂತಹ ಆ ಒಂದು ನುರಿತ ವ್ಯಕ್ತಿಗಳು ಕೂಡ ಅಂತವರಿದ್ದಾರೆ. ಅಂತ ಯಾರ್ಯಾರಿದ್ದಾರೆ ಅವ್ರನ್ನೆಲ್ಲ ಒಂದೆಡೆ ಸೇರಿಸಿ ಅವರವರ ಪರಿಧಿಯೊಳಗೆ ಅವರವರಿಗೆ ಏನು ಶಕ್ತಿ ಇದೆ, ಯಾವ ಕೆಲಸವನ್ನು ಮಾಡಿಕೊಂಡು ಬರ್ಲಿಕ್ಕೆ ಸಾಧ್ಯ ಇದೆ ಅಂತವರನ್ನು ಹುಡುಕಿ ಅವರವರಿಗೆ ಆ ಜವಾಬ್ದಾರಿಯನ್ನು ಕೊಟ್ಟು ಅವರಿಗೆ ಸಂಪೂರ್ಣ ಸ್ವಾತಂತ್ರ್ಯವನ್ನು ಕೊಟ್ಟದ್ದು. ಕೆಲವೊಂದು ಕಡೆ ಏನಾಗ್ತದೆ ಅಂತ ಹೇಳಿದ್ರೆ ಎಲ್ಲರಿಗೂ ಜವಾಬ್ದಾರಿಯನ್ನು ಹಂಚುತ್ತಾರೆ, ಆದ್ರೆ ಹಿಡಿತ ಪೂರ್ತಿ ಒಬ್ಬ ವ್ಯಕ್ತಿಯ ಕೈಯಲ್ಲಿ ಇರ್ತದೆ. ಆ ವ್ಯಕ್ತಿಯ ಕೈಯಲ್ಲಿರುವಾಗ ಇಲ್ಲಿ ಜವಾಬ್ದಾರಿ ತೆಕ್ಕೊಂಡವನಿಗೆ ಏನು ಮಾಡಬೇಕಾದ್ರೂ ಕೂಡ ಅವರಲ್ಲಿ ಕೇಳಿ ಒಪ್ಪಿಗೆ ತೆಕ್ಕೊಳ್ಬೇಕಾಗ್ತದೆ. ಆ ಒಪ್ಪಿಗೆ ತೆಕ್ಕೊಂಡು ಮಾಡುವಾಗ ಇಲ್ಲಿ ಎಷ್ಟು ಅವ್ಯವಸ್ಥೆಗಳು ಆಗಿ ಹೋಗಿರ್ತದೆ. ಇಲ್ಲಿ ಪ್ರತಿಯೊಬ್ಬರಿಗೂ ಕೂಡ ಅವರವರಿಗೆ ವಹಿಸಿಕೊಟ್ಟಂತಹ ಕೆಲಸದಲ್ಲಿ ಅದನ್ನ ಧನಾತ್ಮಕವಾಗಿ ಮಾಡ್ಲಿಕ್ಕೆ, ಹಾಳು ಮಾಡ್ಲಿಕ್ಕೆಲ್ಲ, ಒಳ್ಳೇದು ಮಾಡ್ಲಿಕ್ಕಿರುವಂತಹ ಎಲ್ಲ ಸ್ವಾತಂತ್ರ್ಯವನ್ನು ಬಹುಶಃ ಅವರವರಿಗೆ ಈ ಸಮಿತಿ ಕೊಟ್ಟಿದೆ. ಈ ಸಮಿತಿ ಕೊಟ್ಟ ಕಾರಣ ಪ್ರತಿಯೊಬ್ಬರಿಗೂ ಕೂಡ ಮತ್ತೆ ದೇವರಲ್ಲಿ ಆ ಒಂದು ಪ್ರೀತಿ, ಆ ಒಂದು ಭಕ್ತಿ, ವಿಶ್ವಾಸ, ಮೋಹ, ಆಧ್ಯಾತ್ಮತೆ ಇದೆಲ್ಲ ಇದ್ದ ಕಾರಣ ಪ್ರತಿಯೊಬ್ಬರು ತನ್ನ ಮನೆಯ ಕೆಲಸ ಅಂತ ಹೇಳುವಂತಹ ದೃಷ್ಟಿಯಲ್ಲಿ ಈ ಭಗವಂತನ ಸೇವೆಯಲ್ಲಿ ತೊಡಗಿಸಿಕೊಂಡ ಕಾರಣ ಇದು ಯಶಸ್ವಿ ಆಗ್ಲಿಕ್ಕೆ ಕಾರಣ. ಈ ದೃಷ್ಟಿಯಲ್ಲಿ ಇದು ಮಾದರಿಯಾಗಿ ನಿಲ್ತದೆ. ಮುಂದಿನ ದೇವಸ್ಥಾನಗಳ ಜೀರ್ಣೋದ್ಧಾರ ಬ್ರಹ್ಮಕಲಶದಲ್ಲಿ ಇದನ್ನ ನಾವು ಮುಂದಿಟ್ಟುಕೊಂಡು ಇದನ್ನು ಮಾದರಿಯಾಗಿಟ್ಟುಕೊಂಡ್ರೆ ಯಶಸ್ವಿಯಾಗಿ ನಡಿಲಿಕ್ಕೆ ಸಾಧ್ಯ ಆಗ್ತದೆ. ಇದೆಲ್ಲ ಕಡೆಯೂ ಮಾದರಿ ಆಗ್ಲಿ ಅಂತ ಹೇಳುವಂತಹ ಅಭಿಪ್ರಾಯ ನನ್ನದು.
ಈಗ ಕೊನೆಯದಾಗಿ ಮಧೂರು ಬ್ರಹ್ಮಕಲಶದಿಂದ ನಮ್ಮ ಸಮಾಜಕ್ಕೆ ಒಂದು ಸಿಗಬಹುದಾದ ಸಂದೇಶ ಏನು?
ನೋಡಿ, ನಾನಾಗ ಮೊದಲಿಗೆ ಮಾತನಾಡುವಾಗ ಹೇಳಿದೆ, ದೇವಾಲಯಗಳು ನಮ್ಮ ಭಾರತೀಯ ಸನಾತನ ಪರಂಪರೆಯಲ್ಲಿ ಇದ್ದದ್ದು ಯಾವುದಕ್ಕೆ ಅಂತ ಹೇಳಿದ್ರೆ ಸಮಾಜವನ್ನ ಮೇಲೆತ್ತಲಿಕ್ಕೆ ಅಥವಾ ಸಮಾಜಕ್ಕೆ ಬೇರೆ ಬೇರೆ ರೂಪದಲ್ಲಿ ದೇವಾಲಯವನ್ನ ಕೇಂದ್ರವಾಗಿಟ್ಟುಕೊಂಡು ಉದ್ಧರಿಸ್ಲಿಕ್ಕೆ, ಶಕ್ತಿ ಇಲ್ಲದವನಿಗೆ ಆರ್ಥಿಕವಾಗಿ ಅವನಿಗೆ ಬೇಕಾದಂತಹ ವ್ಯವಸ್ಥೆ, ಧರ್ಮ ಪಿಪಾಸುಗಳಿಗೆ ಅವರಿಗೆ ಬೇಕಾದಂತಹ ವ್ಯವಸ್ಥೆ, ಆರೋಗ್ಯ, ಶಿಕ್ಷಣ, ಈ ರೀತಿಯಲ್ಲಿ ಎಲ್ಲ ವ್ಯವಸ್ಥೆಗಳನ್ನ ಕೊಡುವಂತಹ ಪರಿಪಾಠ ಇತ್ತು ಅಂತ. ಆ ದೃಷ್ಟಿಯಲ್ಲಿ ಇಲ್ಲಿ ಕಂಡು ಬಂದಂತಹ ಒಂದು ವಿಚಾರ ಇಡೀ ಭಾರತದಲ್ಲಿಯೇ ಒಂದು ಮಾದರಿಯಾದಂತಹದ್ದು ಅಂತ ಹೇಳುವಂತಹದ್ದಕ್ಕೆ ಇಷ್ಟಪಡ್ತೇನೆ. ಇಬ್ಬರು ವೇದಿಕೆಯಲ್ಲಿ ಮಾತಾಡುವಾಗ, ಬಹುಶಃ ಮೂರು ಜನ ಅಂತ ಕಾಣಿಸ್ತದೆ, ಹೆಸರನ್ನು ನಾನು ಇಲ್ಲಿ ಉಲ್ಲೇಖ ಮಾಡುದಿಲ್ಲ. ವೇದಿಕೆಯಲ್ಲಿ ಮಾತಾಡ್ತಾ ಒಂದೆರಡು ಅಭಿಪ್ರಾಯವನ್ನು ಹಂಚಿಕೊಂಡ್ರು. ಅದರಲ್ಲಿ ಒಬ್ಬರು ಹೇಳಿದ್ರು, ನಿತ್ಯ ಕರಸೇವಕರ ತಂಡವನ್ನು ಇಲ್ಲಿ ಮಾಡಬೇಕು, ಅದರ ಮುಖಾಂತರ ಕಾಸರಗೋಡು ಜಿಲ್ಲೆಯಲ್ಲಿ ಎಲ್ಲೆಲ್ಲಿ ಜೀರ್ಣೋದ್ಧಾರಗಳಾಗ್ತದೆ ಆ ಜೀರ್ಣೋದ್ಧಾರಗಳಾಗುವಾಗ ಇಲ್ಲಿಯ ಕರಸೇವಕರು ಅಲ್ಲಿ ಹೋಗಿ ತೊಡಗಿಸಿಕೊಳ್ಳುವಂತ ಆಗಬೇಕು ಅಂತ ಹೇಳುವಂತಹ ಅಭಿಪ್ರಾಯವನ್ನು ಹೇಳಿದ್ರು. ಆ ಅಭಿಪ್ರಾಯ ವಿಶೇಷವಾಗಿ ನಮ್ಮ ಪ್ರದೇಶಕ್ಕೆ ಇದು ಹೊಸ್ತು. ಪುತ್ತೂರು ಮಹಾಲಿಂಗೇಶ್ವರ ದೇವಸ್ಥಾನದಲ್ಲಿ ನಡೀತಾ ಇದೆ, ಅದು ನಿರಂತರವಾಗಿ ನಡೀತಾ ಇದೆ, ನಮ್ಮ ಪ್ರದೇಶಕ್ಕೆ ಹೊಸ್ತು. ಅದು ಕೂಡ ಒಂದು ಸಮಾಜಕ್ಕೆ ಉತ್ತಮವಾದಂತಹ ಸಂದೇಶ. ಮತ್ತೊಂದಿಬ್ಬರು ಮಾತನಾಡುವಾಗ ಹೇಳಿದ್ರು, ಇಲ್ಲಿಯ ಕಾರ್ಯಕರ್ತರ ಹತ್ರ ಯಾರತ್ರವೋ ನಾನು ಮಾತಾಡ್ತಾ ಇದ್ದೆ, ಅವರು 20-25 ಜನ ತಂಡವನ್ನ ಕಟ್ಟಿಕೊಂಡು ಬಂದು ಇಲ್ಲಿ ನಿರಂತರ ದಿನ ರಾತ್ರಿ ದುಡಿತಾ ಇದ್ದಾರೆ. ನಿನ್ನೆಯ ದಿವಸ ಅವರಲ್ಲಿ ಮಾತನಾಡುವಾಗ ಏನೋ ಅವರು ತುಂಬಾ ಅನ್ಯಮನಸ್ಕರಾಗಿದ್ರು. ಯಾಕೆ ಅಂತ ಕೇಳುವಾಗ, ನನ್ನ ತಮ್ಮ ನಿನ್ನೆಯ ದಿವಸ ಇಲ್ಲಿಗೆ ಬರುವಾಗ ಆಕ್ಸಿಡೆಂಟ್ ಆಗಿ ಅವನು ತಲೆಗೆ ಒಂದು 10 18 ಹೊಲಿಗೆಯನ್ನ ಹಾಕಿಸಿಕೊಂಡು ತಲೆ ತುಂಬಾ ಬ್ಯಾಂಡೇಜ್ ಸುತ್ತಿಕೊಂಡು ಆಸ್ಪತ್ರೆಯಲ್ಲಿ ಇದ್ದಾನೆ. ನಾವು ಮನೆಯವರೆಲ್ಲ ಇಲ್ಲಿ ದೇವರ ಸೇವೆಯನ್ನ ಮಾಡ್ಲಿಕ್ಕೋಸ್ಕರ ಇಲ್ಲಿ ಬಂದಿದ್ದೇವೆ ಅಂತ ಹೇಳುವಂತಹ ಮಾತನ್ನ ಹೇಳಿದ್ರು. ಆಗ ನನಗೆ ಕಂಡಿತು, ಇಲ್ಲಿ ದುಡಿತಾ ಇರುವಂತಹ ಈ ಸಾವಿರಾರು ಸಂಖ್ಯೆಯಲ್ಲಿ ದುಡಿತಾ ಇರುವಂತಹ ಕಾರ್ಯಕರ್ತರ ಈ ರೀತಿಯ ಸಮಸ್ಯೆಗಳೇನಿದೆ, ಈ ರೀತಿಯ ಸಮಸ್ಯೆಗಳಿಗೆ ಚೈತನ್ಯ ಶಕ್ತಿಯಾಗಿ ನಾವು ನಿಲ್ಬೇಕು. ಆ ದೃಷ್ಟಿಯಲ್ಲಿ ನಾವೇನಾದ್ರೂ ಒಂದು ನಿಧಿಯನ್ನ ಸ್ಥಾಪನೆ ಮಾಡಿ ಈ ಕಾರ್ಯಕರ್ತರಿಗೆ ನಾವು ಒತ್ತಾಸೆಯಾಗಿ ನಿಲ್ಬೇಕು ಅಂತ ಹೇಳುವಂತಹ ಮಾತನ್ನ ಒಬ್ರು ಹೇಳಿದ್ರು. ಮತ್ತೊಬ್ರು ಕೂಡ ಇದೇ ಭಾವನೆಯನ್ನ ಇದಕ್ಕಿಂತ ಮೊದಲು ಒಂದು ಇಬ್ಬರು ವ್ಯಕ್ತಪಡಿಸಿದ್ರು. ಅಂದ್ರೆ ದೇವಸ್ಥಾನ ಅಶಕ್ತರಿಗೆ ನೆರವನ್ನು ಕೊಡುವಂತಹ ಒಂದು ಕೇಂದ್ರವೂ ಕೂಡ ಆಗ್ಬೇಕು. ಪ್ರತಿ ಸರ್ತಿಯೂ ಕೂಡ ಸರ್ಕಾರದ ಮುಂದೆ ಕೈ ಒಡ್ಡಿ ನಿಲ್ಲುವಂತಹದ್ದಲ್ಲ. ನಾವು ದುಡಿದು ನಮ್ಮ ಬೆವರು ಹರಿಸಿ, ಆ ಬೆವರು ಹರಿಸಿದಂತಹ ನಮ್ಮ ಇದರಿಂದ ಬಂದಂತಹ ದುಡಿಮೆಯಿಂದ ಬಂದಂತಹ ಫಲ ಏನಿದೆ, ಆ ಫಲ ಹಣದ ರೂಪದಲ್ಲಿ ನಾವು ಭಗವಂತನ ಸನ್ನಿಧಿಗೆ ಭಕ್ತಿಯಿಂದ ಸಮರ್ಪಿಸುವಾಗ ಅದನ್ನು ಯಾರ್ಯಾರೋ ತೆಗೆದುಕೊಂಡು ಹೋಗಿ ಏನೇನೋ ಆಗುವುದಕ್ಕಿಂತ ಪುನಃ ಅದು ಮರಳಿ ನಮ್ಮ ಹಿಂದೂ ಸಮಾಜಕ್ಕೆ ಬರುವಂತೆ, ಸನಾತನ ಭಾರತೀಯ ಸಮಾಜಕ್ಕೆ ಸಿಗುವಂತಹ ರೀತಿಯ ವ್ಯವಸ್ಥೆಗಳಾಗಬೇಕು ಅಂತ ಹೇಳುವಂತಹ ಪರಿಕಲ್ಪನೆಯ ಆಧಾರದಲ್ಲಿ ಬಹುಶಃ ಅವರು ಹೇಳಿದ್ದಾಗಿರಬಹುದು. ಆ ದೃಷ್ಟಿಯಲ್ಲಿ ಇದನ್ನ ಎಲ್ಲ ದೇವಸ್ಥಾನಗಳು ಕೂಡ ಈ ಪರಿಪಾಠವನ್ನ ಅನುಸರಿಸಿದ್ರೆ ಬಹುಶಃ ಒಂದು ವಿಶೇಷವಾದಂತಹ ಬದಲಾವಣೆ ಬರ್ತದೆ. ದೇವಸ್ಥಾನಕ್ಕೆ ನಾವು ಕಾಣಿಕೆಗೆ ಹುಂಡಿಗೆ ಹಣ ಹಾಕಿದ್ರೆ ಇವತ್ತು ನಾವು ನೋಡ್ತಾ ಇದ್ದೇವೆ, ಅದು ಸರ್ಕಾರದ ಪಾಲಿಗೆ ಹೋಗ್ತದೆ. ಸರ್ಕಾರದ ಪಾಲಿಗೆ ಹೋದ ನಂತರ ಅದು ಏನಾಗ್ತದೆ ಅಂತ ಹೇಳುವಂತಹದ್ದು ನಮಗೆ ಯಾರಿಗೂ ಕೂಡ ಅದರ ಚಿತ್ರಣವೇ ಇಲ್ಲ. ಆದ್ರೆ ಈ ರೀತಿಯಲ್ಲಿ ನಾವು ಅದಕ್ಕೆ ತೊಡಗಿಸಿಕೊಳ್ತೇವೆ ಅಂತ ಹೇಳಿದ್ರೆ ನಾವು ಭಗವಂತನಿಗೆ ಹಾಕಿದ ಆ ಕಾಣಿಕೆ ಏನಿದೆ ಅದು ಪುನಃ ನಮಗೆ ತಿರುಗಿ ಸಿಗ್ತದೆ, ನಮಗೆ ಭಗವಂತನ ಹೆಸರಲ್ಲಿ ತಿರುಗಿ ಸಿಗ್ತದೆ. ನಾವು ಭಗವಂತನಿಗೆ ಕೊಟ್ಟ ನಂತರ ಅದು ಭಗವಂತನ ಹೆಸರಲ್ಲಿ ಅನುಗ್ರಹ ರೂಪದಲ್ಲಿ ತಿರುಗಿ ಸಿಕ್ಕುವಾಗ ನಮ್ಮ ಕಷ್ಟಗಳೆಲ್ಲ ಪರಿಹಾರ ಆಗ್ತದೆ. ಈ ದೃಷ್ಟಿಯಲ್ಲಿ ಸಮಾಜ ಯೋಚಿಸಬೇಕಾದಂತಹ ಆ ಒಂದು ದಾರಿಯಲ್ಲಿ ನಾವಿದ್ದೇವೆ. ಅದಕ್ಕೆ ಹಿರಿಯರು ಮಾರ್ಗದರ್ಶನವನ್ನು ಕೂಡ ವೇದಿಕೆಯಿಂದ ಮಾಡಿದ್ದಾರೆ. ಅದಕ್ಕೆ ಬೇಕಾದಂತಹ ನೇತೃತ್ವ ತೆಕ್ಕೊಳ್ಳುವಂತಹ ಸಮರ್ಥವಾದ ವ್ಯಕ್ತಿತ್ವವೂ ಕೂಡ, ವ್ಯಕ್ತಿತ್ವಗಳು ಕೂಡ ಕಾಸರಗೋಡು ಜಿಲ್ಲೆಯಲ್ಲಿದ್ದಾರೆ. ಆ ದೃಷ್ಟಿಯಲ್ಲಿ ಎಲ್ಲ ದೇವಸ್ಥಾನಗಳು ಕೂಡ ಇದನ್ನು ಅನುಸರಿಸಬೇಕು ಅಂತ ಹೇಳಿ ಹೇಳ್ತಾ, ಇಲ್ಲಿ ದುಡಿತಾ ಇರುವಂತಹ ಕಾರ್ಯಕರ್ತರು ನಿಜವಾಗಿಯೂ ಕೂಡ ಸ್ತುತ್ಯರ್ಹರು, ಪ್ರಶಂಸಾರ್ಹರು. ಈ ಕಾರ್ಯಕರ್ತರು ಇಲ್ಲಿ ಈ ರೀತಿಯಲ್ಲಿ ತಾವು ಸೇವಾ ಚಟುವಟಿಕೆಗಳಲ್ಲಿ ತೊಡಗಿಕೊಳ್ಳದೇ ಇದ್ರೆ ಇದು ಯಶಸ್ವಿ ಆಗ್ಲಿಕ್ಕೆ ಸಾಧ್ಯವಿಲ್ಲ. ನಾವು ಇವತ್ತಿನ ವ್ಯವಸ್ಥೆಗಳನ್ನು ನೋಡ್ತಾ ಇದ್ದೇವೆ. ಯಾರೂ ಕೂಡ ಇದನ್ನ ಊಹಿಸ್ಲಿಕ್ಕೂ ಸಾಧ್ಯ ಇಲ್ಲ. ಊಹಿಸ್ಲಿಕ್ಕೂ ಸಾಧ್ಯ ಇಲ್ಲದೆ ಇರುವಂತಹ ರೀತಿಯಲ್ಲಿ ತಮ್ಮ ಮನೆಯ ಎಲ್ಲ ಕೆಲಸಗಳನ್ನು ಕೂಡ ಬಿಟ್ಟು ಇಲ್ಲಿ ಬಂದು ಅವರು ದುಡಿತಾ ಇದ್ದಾರೆ ಅಂತ ಹೇಳಿದ್ರೆ ಅವರಿಗೆ ಇರುವಂತಹ ಭಾವನೆ, ಭಗವಂತನ ಮೇಲಿರುವಂತಹ ಭಕ್ತಿ, ಪ್ರೀತಿ ಇದೆಲ್ಲದೂ ಕೂಡ ಅರ್ಥವಾಗ್ತದೆ. ನಾನು ಆ ಕಾರ್ಯಕರ್ತರಿಗೆ ಶತಶತ ನಮನಗಳನ್ನು ಅರ್ಪಿಸ್ತಾ ನಿರಂತರವಾಗಿ ಭಗವಂತ ಅವರಿಗೆ ಅನುಗ್ರಹಿಸ್ತಾ ಇರ್ಲಿ. ಇಲ್ಲಿ ತೊಡಗಿಸಿಕೊಂಡಂತಹ ಯಾವುದೇ ಕಾರ್ಯಕರ್ತರಿಗೂ ಕೂಡ ಮುಂದಿನ ದಿವಸಗಳಲ್ಲಿ ಕೌಟುಂಬಿಕವಾದಂತಹ ನೆಮ್ಮದಿ, ಯಾವುದೇ ರೀತಿಯ ಅನಾರೋಗ್ಯಗಳು ಬರದೇ ಇರುವಂತೆ ಅವರಿಗೆ ಆ ಭಗವಂತ ಕಾಪಾಡ್ಲಿ, ಉತ್ತಮವಾದಂತಹ ಜೀವನವನ್ನ ಒದಗಿಸಿಕೊಡ್ಲಿ, ಆ ರೀತಿಯ ಯೋಗ ಭಾಗ್ಯಗಳು ಅವರಿಗೆ ಪ್ರಾಪ್ತವಾಗ್ಲಿ, ಅವರವರಿಗಿರುವಂತಹ ಯೋಗ ಮತ್ತು ಯೋಗ್ಯತೆಗೆ ಅನುಸಾರವಾಗಿ ಅವರು ಜೀವನದಲ್ಲಿ ಯಶಸ್ಸಾಗ್ಲಿಕ್ಕಿರುವಂತಹ ಬಾಗಿಲು ತೆರೆದುಕೊಳ್ಳಿ ಅಂತ ಹೇಳಿ ನಾನು ಶ್ರೀಮದ್ ಅನಂತೇಶ್ವರ ಮತ್ತು ಸಿದ್ಧಿವಿನಾಯಕ ದೇವರಲ್ಲಿ ಪ್ರಾರ್ಥನೆಯನ್ನ ಮಾಡಿಕೊಂಡೆ.
ಮಂಜುನಾಥ ಉಡುಪರೆ, ಇಷ್ಟೊತ್ತು ಮಾತಾಡಿದ್ವಿ, ಸ್ಥಳಾವಕಾಶದ ಕೊರತೆ ಇರುವ ಕಾರಣ ಭೋಜನ ಶಾಲೆ ಪಕ್ಕದಲ್ಲೇ ನಿಮ್ಮನ್ನು ಕೂರಿಸಿಕೊಂಡು ಮಾತಾಡಿದ್ವಿ. ಅದಲ್ಲದೆ ಬ್ರಹ್ಮ ಕಲಶದಿಂದ, ಅಂದ್ರೆ ಬ್ರಹ್ಮ ಕಲಶ ಅಂದ್ರೆ ಏನು ಅನ್ನೋದನ್ನ ಶುರು ಮಾಡಿ ಮಧೂರು ಬ್ರಹ್ಮ ಕಲಶದ ಒಂದು ಈ ಒಂದು ಯಶೋಗಾಥೆಯ ಎಲ್ಲವನ್ನ ಚಿತ್ರಣವನ್ನು ಇಂಚಿಂಚಾಗಿ ನಮ್ಮ ವೀಕ್ಷಕರಿಗೆ ನೀವು ತಿಳಿಸಿಕೊಟ್ರಿ. ನಿಮಗೆ ನಮ್ಮ ವೀಕ್ಷಕರ ಪರವಾಗಿ, ನಮ್ಮ ಪರವಾಗಿ ಅನಂತ ಅನಂತ ಧನ್ಯವಾದ.